ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು DC ಆಗಿದ್ದೀರಾ, ಗೆಸ್ಟ್ ಆಗಿ ಬಂದಿದ್ದೀರಾ, ಏನ್ ಅನ್ಸುತ್ತೆ ನಿಮ್ಗೆ?
ಹಳೆ ವಿದ್ಯಾರ್ಥಿಗಳು ರಚನಾತ್ಮಕವಾಗಿ ತೊಡಕೊಂಡು ಈ ಥರದ್ದೊಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಇಡೀ ನಾಡು ಹೆಮ್ಮೆ ಪಡುವ ಕೆಲಸ.
ಸರ್ಕಾರಿ ಶಾಲೆ ಅಂದ್ರೆ ಅಲ್ಲಿ ಎಜುಕೇಶನ್ ಚೆನ್ನಾಗಿಲ್ಲ, ನಾವು ICSE CBSE ಓದ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದೆ. ಆ ಥರದ ಜನಗಳಿಗೆ ನೀವು ಏನ್ ಕಿವಿ ಮಾತು ಹೇಳ್ತೀರಿ?
ಅಲ್ಲಿ ಓದೋರು ಮಕ್ಕಳೇ, ಇಲ್ಲಿ ಓದೋರು ಮಕ್ಕಳೇ. ಪೋಷಕರ ಮೈಂಡ್ ಸೆಟ್ ಚೇಂಜ್ ಆಗಬೇಕು. ಅವ್ರಿಗೆ ಮುಕ್ತವಾದ ವಾತಾವರಣ ಕೊಟ್ಟು ಅವರು ಸ್ವತಂತ್ರ ಆಲೋಚನೆಗಳನ್ನ ಕಲಿಬೇಕು ಅಂದರೆ ಸರ್ಕಾರಿ ಶಾಲೆಗೆ ಹೋಗಬೇಕು. ಜೀವನವನ್ನು ಚೆನ್ನಾಗಿ ಸಂತಸದಾಯಕವಾಗಿ ಮಾಡ್ಕೋಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ತೀನಿ, ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು.
ಈ ಒಂದು ಕಾರ್ಯಕ್ರಮ ಏನಿದೆ ಇದೊಂದು ಒಂದು ರೀತಿಯಲ್ಲಿ ಇದೆ ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಗಮನ ಅಥವಾ ಕನ್ನಡ ಪರ ವಿಚಾರ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ವಿಚಾರದಲ್ಲಿ ಒಂದು ಮೈಲಿಗಲ್ಲಾಗುತ್ತೆ ಅಂತ ಅನ್ಸುತ್ತಾ ಇದೆ.
ಖಂಡಿತ ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಅದಕ್ಕಾಗಿ ಟೊಂಕ ಕಟ್ಟಿ ಇಡೀ ಒಂದು ತಂಡವಾಗಿ ಹಳೆ ವಿದ್ಯಾರ್ಥಿಗಳು ಕೆಲಸ ಮಾಡ್ತಿದ್ದಾರೆ. ಆ ಒಂದು ಸದುದ್ದೇಶ ಇಡೀ ನಾಡಿಗೆ ಪಸರಿಸಬೇಕು.
ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳು ಅಂದ್ರೆ ಮೂಗ್ ಮೂರಿಯವರೇ ಜಾಸ್ತಿ. ಆ ಥರದ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯ ಮಕ್ಕಳುಗಳಿಗೆ ಜಾನಕಿ ಮೇಡಮ್ ರವರು ಏನು ಕಿವಿ ಮಾತನ್ನ ಹೇಳ್ತಾರೆ?
ಜ್ಞಾನಕ್ಕೂ ಭಾಷೆಗೂ ಸಂಬಂಧ ಇಲ್ಲ. ಕನ್ನಡ ಬಂದಿರೋರಿಗೆ ಜ್ಞಾನ ಇರಲ್ಲ ಅಂತ ಅಲ್ಲ, ಭಾಷೆ ಬಂದಿಲ್ಲ ಅಂದ್ರೆ ಅವ್ರು ಜ್ಞಾನವಂತರಲ್ಲ ಅಂತ ಅಲ್ಲ. ಮತ್ತು ಭಾಷೆ ಕಲಿಯೋದು 1-1.5 ತಿಂಗಳು ವಿಷಯ, ಯಾವ ಭಾಷೆನಾದ್ರು ಕಲಿಬೋದು. ಅದ್ರ ಬದಲು ಸ್ವತಂತ್ರ ವ್ಯಕ್ತಿತ್ವದ ಪ್ರಜೆಗಳನ್ನಾಗಿ ರೂಪಿಸಿ ಅಂದರೆ ಈ ಶಾಲೆ, ಇಂಥ ಶಿಕ್ಷಕರು, ಅದು ನಿಜವಾಗ್ಲೂ ಅವ್ರ ಮೈಲಿಗಲ್ಲಾಗತ್ತೆ. ಈಗ ನಾನೇನಾದ್ರು ಆಗಿದ್ದೀನಿ ಅಂದರೆ ನನ್ನ ಶಿಕ್ಷಕರು, ನನ್ನ ಶಾಲೆನೇ ಕಾರಣ.
ಲೈಫಲ್ಲಿ ಮಾರ್ಕ್ಸ್ ಕಾರ್ಡ್ ಇಂಪಾರ್ಟೆಂಟ್ ಆಗುತ್ತಾ, ಜೀವನ ಇಂಪಾರ್ಟೆಂಟ್ ಆಗುತ್ತಾ ಮೇಡಮ್?
ಜೀವನನೇ ಇಂಪಾರ್ಟೆಂಟ್, not marks card ಯಾವತ್ತೂ ಅಲ್ಲ.
ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಮಕ್ಕಳು ಕೂಡ ಈ ದೇಶವನ್ನು ಆಳ್ತಾರೆ, ಅಡ್ಮಿನಿಸ್ಟ್ರೇಷನ್ಗೆ ಹೋಗ್ತಾರೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ತಾರೆ, ಜಡ್ಜ್ಗಳಾಗ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಈಗ ಕೊಣನೂರಿನಲ್ಲಿ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಅರಕಲಗೂಡು ತಾಲೂಕಿನವರೇ ಆದಂತಹ ಜಾನಕಿ ಮೇಡಮ್ರವರು ಬಾಗಲಕೋಟೆಯಲ್ಲಿ DC ಆಗಿದ್ದಾರೆ. ಈ ಒಂದು ಅರ್ಥಪೂರ್ಣ ಸರ್ಕಾರಿ ಶತಮಾನೋತ್ಸವದ ಸರ್ಕಾರಿ ಶಾಲೆಯ ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಮೇಡಮ್ ನಮಸ್ತೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಆಗಿದ್ರಿ ನೀವು, ನಿಮ್ಮದೇ ತಾಲೂಕು ಅರಕಲಗೂಡು. ಈ ಕೊಣನೂರಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ನಡೀತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು DC ಆಗಿದ್ದೀರಾ, ಗೆಸ್ಟ್ ಆಗಿ ಬಂದಿದ್ದೀರಾ, ಏನು ಅನ್ಸುತ್ತೆ ನಿಮ್ಗೆ?
ನಮ್ಮ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಊರು ನಮ್ಮ ಹೆಮ್ಮೆ ಅನ್ನೋದು ಎಲ್ರಿಗೂ, ನಿಮಗೂ ಅನಿಸಿರುತ್ತೆ. ನಿಮ್ಮ ಶಾಲೆ ಅಂದರೆ, ನಿಮ್ಮೂರು ಅಂದರೆ ನಿಮಗೂ ಅಭಿಮಾನ ಇರುತ್ತೆ. ವಿಶೇಷವಾಗಿ ನಮ್ಮೂರಲ್ಲಿ ಇವತ್ತಿಗಲ್ಲ, ಅರ್ಧ ಶತಮಾನಕ್ಕೆ ಹಿಂದಿನಿಂದ ಶೈಕ್ಷಣಿಕ ವಾತಾವರಣ ತುಂಬ ಚೆನ್ನಾಗಿದೆ ಇಲ್ಲಿ ಕೊಣನೂರಲ್ಲಿ. ಹಂಗಾಗಿ ಇಂಥ ಒಂದು ಹಳೆ ವಿದ್ಯಾರ್ಥಿಗಳು ರಚನಾತ್ಮಕವಾಗಿ ತೊಡಕೊಂಡು ಈ ಥರದ್ದೊಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಇಡೀ ನಾಡು ಹೆಮ್ಮೆ ಪಡುವ ಕೆಲಸ. ಹಂಗಾಗಿ ಅದನ್ನು ಸಾಕ್ಷೀಕರಿಸೋಕ್ಕೆ ನನಗೆ ಅತ್ಯಂತ ಹೆಮ್ಮೆ. ರಜಾ ಹಾಕಿ ಬಂದಿದ್ದೀನಿ. ಇಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 3 ಜನ್ರೇಷನ್ ಅಷ್ಟು ಜನರು ಸಿಗ್ತಾರೆ ನನಗಿಲ್ಲಿ. 3 ತಲೆಮಾರವರು ಸಿಗ್ತಾರೆ, ಸೀನಿಯರ್, ಜೂನಿಯರ್, ಅದಕ್ಕಿಂತ ಸೀನಿಯರು ನಮ್ಮ ತಂದೆ ಕಾಲದವರು, ನನ್ನ ಜೂನಿಯರ್ ಎಲ್ಲರೂ ಸಿಗ್ತಾರೆ. ಅವರೆಲ್ಲರನ್ನೂ ಅಟ್ಲೀಸ್ಟ್ ಒಂದು ಸರ್ತಿ ಮಾತಾಡಿಸಿ, ಮುಖ ನೋಡಿ, ಅವ್ರ ಸಂಭ್ರಮದಲ್ಲಿ ನಾನು ಭಾಗಿಯಾಗಿ ಹೋಗೋದು ಅತ್ಯಂತ ಸಂತಸದ ಸಂಗತಿ. ಮತ್ತು ಜೀವಮಾನಕ್ಕೆ ಒಂದು ಸರಿ ಸಿಗುವಂಥದ್ದು ಇದು.
ಹಾಗಾಗಿ ಬಂದಿದ್ದೀನಿ.
ಶಾಲೆಯಲ್ಲಿ ಓದೋರು DC ಆಗ್ಬೋದು ಅನ್ನೋದಕ್ಕೆ ನೀವು ಜ್ವಲಂತ ಸಾಕ್ಷಿ. ತುಂಬ ಜನ ಏನು ಮಾಡ್ತಿದ್ದಾರೆ ಮೇಡಮ್, ಸರ್ಕಾರಿ ಶಾಲೆ ಅಂದರೆ ಅಲ್ಲಿ ಎಜುಕೇಷನ್ ಚೆನ್ನಾಗಿಲ್ಲ, ನಾವು ICSE CBSE ಓದ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿದೆ. ಆ ಥರದ ಜನಗಳಿಗೆ ನೀವೇನು ಕಿವಿ ಮಾತು ಹೇಳ್ತೀರಾ ಮೇಡಮ್?
ಪೋಷಕರಿಗೆ ಹೇಳಬೇಕದು ಪೋಷಕರಿಗೆ ಸಂಬಂಧಪಟ್ಟ ವಿಷಯ. ಯಾಕೆಂದರೆ ಮಕ್ಕಳು ಎಲ್ಲರೂ ಮಕ್ಕಳೇ, ಅಲ್ಲಿ ಓದೋರು ಮಕ್ಕಳೇ, ಇಲ್ಲಿ ಓದೋರು ಮಕ್ಕಳೇ. ಪೋಷಕರ ಮೈಂಡ್ಸೆಟ್ ಚೇಂಜ್ ಆಗಬೇಕು. ಅವ್ರಿಗೆ ಮುಕ್ತ ವಾತಾವರಣ ಕೊಟ್ಟು ಅವರು ಸ್ವತಂತ್ರ ಆಲೋಚನೆಗಳನ್ನ ಕಲಿಬೇಕು ಅಂದರೆ ಸರ್ಕಾರಿ ಶಾಲೆಗೆ ಹೋಗಬೇಕು. ಖಾಸಗಿ ಶಾಲೆಗೆ ಹೋಯ್ತು ಅಂತಂದರೆ ಅವ್ರು ಏನು ಚೌಕಟ್ಟಲ್ಲಿ ಇರ್ತಾರೆ ಅದೇ ಚೌಕಟ್ಟಲ್ಲಿ ಇರಬೇಕು. ಜೀವನವನ್ನು ಚೆನ್ನಾಗಿ ಸಂತಸದಾಯಕವಾಗಿ ಮಾಡ್ಕೋಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ನಾನು ಬ್ರ್ಯಾಂಡ್ ಅಂಬಾಸಡರ್ ಅಂತ ಹೇಳ್ತೀನಿ, ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು.
ಈ ಒಂದು ಕಾರ್ಯಕ್ರಮ ಏನಿದೆ ಇದೊಂದು ಒಂದು ರೀತಿಲಿ ಇದೆ ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಗಮನ ಅಥವಾ ಕನ್ನಡ ಪರ ವಿಚಾರ, ಸರ್ಕಾರಿ ಶಾಲೆಗಳನ್ನು ಉಳಿಸುವ ವಿಚಾರದಲ್ಲಿ ಒಂದು ಮೈಲಿಗಲ್ಲಾಗುತ್ತೆ ಅಂತ ಅನಿಸುತ್ತಾ ಇದೆ.
ಖಂಡಿತ ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ. ಅದಕ್ಕಾಗಿ ಟೊಂಕ ಕಟ್ಟಿ ಇಡೀ ಒಂದು ತಂಡವಾಗಿ ಹಳೆ ವಿದ್ಯಾರ್ಥಿಗಳು ಕೆಲಸ ಮಾಡ್ತಿದ್ದಾರೆ. ಆ ಒಂದು ಸದುದ್ದೇಶ ಇಡೀ ನಾಡಿಗೆ ಪಸರಿಸಬೇಕು. ಕನ್ನಡ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಉಳಿ.
ಈ ವಾತಾವರಣ ನೋಡ್ತಾ ಇದ್ರೆ ನಾವು ಯಾವುದೋ ಮೂವಿನಲ್ಲಿ ಮೇಕಿಂಗ್ ಮಾಡ್ದಂಗೆ ಕಾಣ್ತಾ ಇದೆ. ಅಷ್ಟು ಅಚ್ಚುಕಟ್ಟಾಗಿ 100 ವರ್ಷದ ಶಾಲೆಯನ್ನು ಇವತ್ತೆಲ್ಲೋ ಸಿಂಗಾರ ಮಾಡಿದ್ರು ಕೂಡ ಅಷ್ಟೇ ನ್ಯಾಚುರಲಿಟಿ ಇದೆ. ಇಲ್ಲಿ ಓದಂಥ ನೀವು ಹೇಳ್ದಂಗೆ 3 ಜನ್ರೇಷನ್
ಬದ್ಧತೆ ಅವ್ರದ್ದು, ಅವ್ರ ಬದ್ಧತೆ ಅದು. ಹಳೆ ವಿದ್ಯಾರ್ಥಿಗಳು ಆ ಶಾಲೆ ಹೇಳಿದ್ನಲ್ಲ ನಾನು ಮೊದಲಿಗೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಂತ, ನಮ್ಮೂರು, ಅದನ್ನು ಅವ್ರು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಮುಂದೆ ಇದೊಂದು ಬೇರೆಯವ್ರಿಗೂ ಸ್ಫೂರ್ತಿ ಆಗತ್ತೆ. ಬೇರೆ ಇಡೀ ನಾಡಿನಲ್ಲೂ ಈ ಥರ ಶತಮಾನೋತ್ಸವದ ಶಾಲೆಗಳಿರ್ತವೆ, ಅಲ್ಲೂ ಕೂಡ ಇಂಥದ್ದೇ ಒಂದು ಸಂಭ್ರಮ ಕಂಡ್ರೆ ಜನರನ್ನು ಸರ್ಕಾರಿ ಶಾಲೆಗಳ ಕಡೆಗೆ ಆಕರ್ಷಣೆ ಮಾಡುವ ನಿಟ್ಟಲ್ಲಿ ಇದು ಒಂದು ಕಾರ್ಯ ಆಗತ್ತೆ.
ನೀವೊಬ್ರು DC ಆಗಿದ್ದೀರಾ. ಸಾಕಷ್ಟು ಜನ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಳುಗಳು ಇವತ್ತಿನ ಗ್ಲೋಬಲ್ ಕಾಂಪಿಟೇಷನ್ ವಿಚಾರಕ್ಕೆ ನಾನು ಚರ್ಚೆ ಮಾಡೋದಾದರೆ ಇಂಗ್ಲೀಷ್ ಬರಲ್ಲ, ಇನ್ನೊಂದು ಇನ್ನೊಂದು ಕಾರಣ ಒಡ್ಡಿ ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳು ಅಂದರೆ ಮೂಗ್ ಮುರಿಯವರೇ ಜಾಸ್ತಿ. ಆ ಥರದ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯ ಮಕ್ಕಳುಗಳಿಗೆ ಜಾನಕಿ ಮೇಡಮ್ರವರು ಏನು ಕಿವಿ ಮಾತನ್ನು ಹೇಳ್ತೀರಾ?
ಆ ಥರ ಯಾವುದೇ ಕೀಳರಿಮೆ ಇಟ್ಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಜ್ಞಾನಕ್ಕೂ ಭಾಷೆಗೂ ಸಂಬಂಧ ಇಲ್ಲ. ಜ್ಞಾನನೇ ಬೇರೆ, ಭಾಷೆನೇ ಬೇರೆ. ಜ್ಞಾನಕ್ಕೂ ಭಾಷೆಗೂ ಸಂಬಂಧ ಇಲ್ಲ. ಕನ್ನಡ ಬಂದಿರೋರಿಗೆ ಜ್ಞಾನ ಇರಲ್ಲ ಅಂತ ಅಲ್ಲ, ಭಾಷೆ ಬಂದಿಲ್ಲ ಅಂದ್ರೆ ಅವ್ರು ಜ್ಞಾನವಂತರಲ್ಲ ಅಂತ ಅಲ್ಲ. ಮತ್ತು ಭಾಷೆ ಕಲಿಯೋದು 1-1.5 ತಿಂಗಳು ವಿಷಯ, ಯಾವ ಭಾಷೆನಾದ್ರು ಕಲಿಬೋದು. ಹಾಗಾಗಿ ಜ್ಞಾನವಂತರಾಗಬೇಕು, ಗುಣವಂತರಾಗಬೇಕು, ಮತ್ತು ಒಂದು ಒಳ್ಳೆಯ ಎಕ್ಸ್ಪೋಜರ್ ಸಿಗಬೇಕು ಅಂದರೆ ಇಲ್ಲಿ ಮಾತ್ರ ಸಾಧ್ಯ ಅದು ಸರ್ಕಾರಿ ಶಾಲೆಗಳಲ್ಲಿ. ಮತ್ತು ಮುಂದುವರೆದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು, ಪೌಷ್ಟಿಕ ಆಹಾರ, ಜೊತೆಗೆ ಇಂಗ್ಲೀಷ್ ಶಿಕ್ಷಕರು, ಈಗಂತೂ 1ನೇ ಕ್ಲಾಸಿಂದನೇ ಇಂಗ್ಲೀಷ್ ಹೇಳ್ಕೊಡ್ತಾರೆ. ಹಂಗಾಗಿ ಕೀಳರಿಮೆಗೆ ಆಸ್ಪದನೆ ಇಲ್ಲ. ನಮ್ಮ ಮನೋಧರ್ಮ ಚೇಂಜ್ ಆಗಬೇಕು, ಪೇರೆಂಟ್ದಾಗಬೇಕು, ಮಕ್ಕಳದ್ದು ಇದರಲ್ಲಿ ಏನೂ ತಪ್ಪಿರಂಗಿಲ್ಲ.
ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ, ಅದನ್ನು ನಾನು ಅಬ್ಸಲ್ಯೂಟ್ಲಿ ನಾನು ಒಪ್ತೀನಿ. ಯಾಕಂದರೆ ಮಕ್ಕಳನ್ನ ಮಕ್ಕಳನ್ನಾಗಿ ಬಿಡೋ ಬದಲು ಪೇರೆಂಟ್ಸ್ಗಳೇ SLC exam ಟೈಮಲ್ಲಿ ಎಕ್ಸಾಮ್ ಬರೆಯೋಕ್ಕಿಂತ ಹೆಚ್ಚಾಗಿ ಟೆನ್ಷನ್ ತೊಗೊಳ್ತಿದ್ದಾರೆ. ಮಕ್ಕಳನ್ನ ಮಕ್ಕಳಾಗಿ ಬಿಡ್ತಿಲ್ಲ. ಅವ್ರು ಯಾವ ಶಾಲೆ ಚೂಸ್ ಮಾಡಬೇಕು, ಯಾವ ಸಬ್ಜೆಕ್ಟ್ ಮಾಡಬೇಕು.
ಪಾಪ ಅವರಿಗೆ ಪ್ರೌಢಾವಸ್ಥೆಗೆ ಬಂದಾಗ ಅವ್ರಿಗೆ ನಿಜವಾಗ್ಲೂ ಅವ್ರು ಗೊಂದಲಕ್ಕೊಳಗಾಗ್ಬಿಡ್ತಾರೆ. ಒಂದೇ ಇದ್ರಲ್ಲಿ ಇರ್ತಾರಲ್ಲ ಫಾರ್ಮೇಟಲ್ಲಿ, ಈಚೆಗೆ ಬಿಟ್ಟಾಗ ಅವ್ರಿಗೆ ಕಷ್ಟ ಆಗತ್ತೆ, ಗೊಂದಲ ಆಗತ್ತೆ. ಅದ್ರ ಬದಲು ಸ್ವತಂತ್ರ ವ್ಯಕ್ತಿತ್ವದ ಪ್ರಜೆಗಳನ್ನಾಗಿ ರೂಪಿಸಿ ಅಂದರೆ ಈ ಶಾಲೆ, ಇಂಥ ಶಿಕ್ಷಕರು, ಅದು ನಿಜವಾಗ್ಲೂ ಅವ್ರ ಮೈಲಿಗಲ್ಲಾಗತ್ತೆ. ಈಗ ನಾನೇನಾದ್ರು ಆಗಿದ್ದೀನಿ ಅಂದರೆ ನನ್ನ ಶಿಕ್ಷಕರು, ನನ್ನ ಶಾಲೆನೇ ಕಾರಣ. ನನ್ನಲ್ಲಿರುವ ಇದನ್ನು ಕ್ವಾಲಿಟೀಸ್ ಗುರುತಿಸಿ ಅವ್ರು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾನು ಇವಾಗ ಹಿಂಗಾಗಿರೋದು. ನಮ್ಮ ಶಿಕ್ಷಕರ ಪ್ರೋತ್ಸಾಹ ಇಲ್ಲದಿದ್ರೆ ಹಿಂಗಾಗಕ್ಕಾಗಲ್ಲ ಅಲ್ವಾ ಯಾರು?
ಮೇಡಮ್, ಲೈಫಲ್ಲಿ ಮಾರ್ಕ್ಸ್ ಕಾರ್ಡ್ ಇಂಪಾರ್ಟೆಂಟ್ ಆಗುತ್ತಾ, ಜೀವನ ಇಂಪಾರ್ಟೆಂಟ್ ಆಗುತ್ತಾ ಮೇಡಮ್?
ಜೀವನನೇ ಇಂಪಾರ್ಟೆಂಟ್, not marks card, ಯಾವತ್ತೂ ಅಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕೊಣನೂರಿನ ಶಾಲೆಯಲ್ಲಿ ಇರ್ತಕ್ಕಂಥ ಹಬ್ಬದ ವಾತಾವರಣ. ಕೊಣನೂರಿನ ಮೂಲದವರಾದಂತಹ ಜಾನಕಿ ಮೇಡಮ್ ರವರು ಬಾಗಲಕೋಟೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಒಂದು ಹೆಣ್ಣು ಮಗಳು ಇವತ್ತು ಬಾಗಲಕೋಟೆಯಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಸರ್ಕಾರಿ ಶಾಲೆಗಳೇ ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Konanur.
ಇದು ಮಾನವೀಯ ಸಂದೇಶದ ಜನವಾಹಿನಿ.